ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಎರಡು ಸಾವಿರದ ಇಪ್ಪತ್ತ್ಮೂರನೇ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಹೊಸಕೆರೆಹಳ್ಳಿ ನವೀನ್ ಕುಮಾರ್ ರವರು, ಮಾಜಿ ಮಹಾಪೌರರಾದ ವೆಂಕಟೇಶ್ ಮೂರ್ತಿರವರು ಹಾಗೂ ಸಹಸ್ರಾರು ಕಾರ್ಯಕರ್ತರೆಲ್ಲ ಸೇರಿ ಸ್ವಾತಂತ್ರ್ಯ ಉದ್ಯಾನವನದ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯರವರ ತೇಜೋವಧೆ ಖಂಡಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜ್ಯಪಾಲರ ವಿರುದ್ಧ ರಾಜಭವನ ಚಲೋ ಪ್ರತಿಭಟನೆ ಮಾಡಲಾಯಿತು.
ನಮ್ಮ ಪಕ್ಷದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವ್ರಿಗೆ ನಮ್ಮ ಏನು ಇಡೀ ಕರ್ನಾಟಕ ಅವ್ರ ಬೆಂಬಲ ಇದೆ. ಅದೇ ಥರ ನಮ್ಮ ಪದ್ಮನಾಭನಗರ ಕ್ಷೇತ್ರದಿಂದ ಪದ್ಮನಾಭನಗರ ವಿಧಾನ ಕ್ಷೇತ್ರದಿಂದ ಸುಮಾರು ಸಾಕಷ್ಟು ಜನ, ಸಾವಿರಾರು ಜನರಿಗೆ ನಾವು ಬೆಂಬಲ ಕೊಟ್ಟಿದ್ದೀವಿ. ಈಗ ಅವರು ಅಹಿಂದ ನಾಯಕರಂತ ಹೇಳ್ಬಿಟ್ಟು ಅವ್ರನ್ನ ಏನ್ ಮಾಡಿದ್ದಾರೆ, ಇವರೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ಅದು ಯಾವುದೇ ಕಾರಣ ನಡೆಯಲ್ಲ. ನಾಳೆ ಏನೋ ಇಪ್ಪತ್ತೊಂಬತ್ತನೇ ತಾರೀಕು ಅವ್ರಿಗೇನ ಹೆಚ್ಚು ಕಮ್ಮಿ ಡಿಸಿಷನ್ ಕೊಟ್ರೆ ಇಡೀ ಕರ್ನಾಟಕನ ಹತ್ತಿರುತ್ತದೆ. ಈಗೆಲ್ಲ ಪ್ರತಿಭಟನೆ ಎಲ್ಲ ಕೋಟಿ ಏನು ಆರು ಕೋಟಿ ಜನ, ಆರು ಕೋಟಿ ಜನನು ಕರ್ನಾಟಕದ ಹತ್ತಿ ಇದುವರೆಗೂ ಯಾವುದೇ ನಡೆದಿರಲ್ಲ, ಹಂಗೆ ನಡೀತದೆ. ಅದರಿಂದ ರಾಜ್ಯಪಾಲರು ಕೊಟ್ಟಿರೋ ಅವ್ರನ್ನ ವಾಪಸ್ ತಗೋಬೇಕು ಅಂದ್ಬಿಟ್ಟು ಪ್ರತಿಯೊಬ್ಬರು ಬೆಂಬಲ ಕೊಡ್ತಾ ಇದ್ದಾರೆ.
ಸರ್, ಏನು ರಾಜ್ಯಪಾಲರು ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತಾರೆ, ಇದು ಎಷ್ಟು ಸರಿ ಅನ್ಸುತ್ತೆ ಸರ್?
ಸರಿಯಲ್ಲ, ರಾಜ್ಯಪಾಲರಲ್ಲ ಅವರು, ಓನ್ಲಿ ಏಜೆಂಟ್ ಫಾರ್ ಬಿಜೆಪಿ. ರಾಜ್ಯಪಾಲರಲ್ಲ, ಏಜೆಂಟ್ ಫಾರ್ ಬಿಜೆಪಿ ಅಷ್ಟೇ ಅವರು. ಈಗ ಕುಮಾರಸ್ವಾಮಿ ಅವರು ಬೇರೆ ಹಿರಿಯರ ಹಳೆ ಕೇಸ್ಗಳು ನಾಲ್ಕು ಅವರೆಲ್ಲ ಬಿಟ್ಬಿಟ್ಟು ಬೆಳಗ್ಗೆ ಹನ್ನೊಂದು ಗಂಟೆ ಫೈಲ್ ಲೇಟರ್ ಆಗುತ್ತೆ, ಸಾಯಂಕಾಲ ಎಂಟು ಗಂಟೆಗೆ ಆರ್ಡರ್ ಕೊಡ್ತಾರೆ. ನವೆಂಬರ್ ಆಗಿರೋದಕ್ಕಿಂತ ಏನೂ ಕೊಡಲೇ ಇಲ್ಲ. ಅಲ್ಲೇ ಗೊತ್ತಾಗೋದು ಜನಗಳಿಗೆ ಇವರೆಲ್ಲ ನಮ್ಮ ಮುಖ್ಯಮಂತ್ರಿ ಮೇಲೆ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ಪಿತೂರಿ ಯಾವುದೇ ಕಾರಣ ನಡೆಯಲ್ಲ. ಅವರು ಬಿಜೆಪಿ ಏಜೆಂಟ್ ಅನ್ನೋದನ್ನ ಮರೆತುಬಿಟ್ಟು ರಾಜ್ಯಪಾಲರು ಕೆಲಸ ಮಾಡಬೇಕು, ಇಲ್ಲ ಅಂದ್ರೆ ಇಲ್ಲಿಂದ ರಾಜೀನಾಮೆ ಕೊಟ್ಟು ಬೇರೆ ಸ್ಟೇಟ್ ತೊಲಗಲಿ ಅವರು.